ही वाट जरी वळणाची बळ येऊ दे हिमतीला. झुंजार होनी ललकार आसमानाला. लावून कपाळी माती घे झेप क्षितिजा पाठी.
ಎಲ್ಲ ನಮ್ಮ ಕಬ್ಬ ಬೆಳೆಯುವಂತ ರೈತರಿಗೆ ನಮಸ್ಕಾರ. ನಿಮ್ಮ ಸಲುವಾಗಿ ಒಂದ್ ಜಬರ್ದಸ್ತ್ ವಿಡಿಯೋ ತಗೊಂಡ್ ಬರ್ ಬಂದಿದೀವಿ. ಸೊ ಇವತ್ತು ನೋಡ್ಬೋದು, ನಾವು ಅತ್ನಿ ತಾಲೂಕಾದೊಳಗಡೆ ಅತ್ನಿ ಗ್ರಾಮದಲ್ಲಿ ಇದೀವಿ. ಸೊ ಒಬ್ಬ ರೈತರಿಗೆ ನಾವು ಕಬ್ಬ ಬೆಳೆಗೆ ಔಷಧ ಕೊಟ್ಟಿದೀವಿ, ಅದರ ರಿಸಲ್ಟ್ ನಾವು ಕೇಳೋಣ, ಯಾರಾದ್ರೂ ಪರಿಚಯ ಮಾಡಿ ಕೊಡೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಕುಮಾರ್ ಕರೋಲಿ.
ಕುಮಾರ್ ಕರೋಳಿ. ಯಾವ ಗ್ರಾಮ ಇದ?
ಹತ್ತನೇದು
ಅಥಣಿಯಲ್ಲಿ. ಸೊ ನಮ್ಮ Viva Kisan growth king developer, right, ಇವು ಮೂರು ಪ್ರಾಡಕ್ಟ್ ಅನ್ನ ಸ್ಟಾರ್ಟಿಂಗ್ ಹಿಡಿದು ಇವಾಗ ಕಬ್ಬು ಕಟಾವ್ ಆಗ್ಲಿಕ್ಕತ್ತದ, ಇಲ್ಲಿ ತನಕ ನಾವು ಪ್ರಾಡಕ್ಟ್ ಅನ್ನ ಉಪಯೋಗ ಮಾಡಿದೀವಿ.
developer.
ಸರ್, ಇದು ಮೂರು ಪ್ರಾಡಕ್ಟ್ ಅನ್ನ ಎಷ್ಟು ಸಲ ಬಿಟ್ಟಿರಿ?
ಮೂರು ಸಲ ಡ್ರಿಚಿಂಗ್ ರೀ.
ಹಾ,
ಇಂಥ ನಲ್ವತ್ತೈದು ದಿವ್ಸ ಒಂದು ಸ್ಪ್ರೇ ಆಗೈತೆ ರೀ.
ಓಕೆ, ಮೂರ್ ಸಲ ಡ್ರಿಂಚಿಂಗ್, ಒಂದ್ ಸಲ ಸ್ಪ್ರೇ ಮಾಡಿದಿರಿ, ಇಷ್ಟ ಮಾಡಿದ್ರಿ.
ಹಾಂ, ಇಷ್ಟ.
ಓಕೆ, ಸೊ ಸ್ಟಾರ್ಟಿಂಗ್ ನಿಂದಲೇ ಹಿಡಿದು ಕಟಾವ್ ಆಗೋ ತನಕ ಇವಾಗ ಪ್ಲಾಟ್ ಕಟ್ ಆಗ್ಲಿಕ್ಕತ್ತದ ನಿಮ್ದು.
ಹಾಂ ರೀ.
ಎಷ್ಟು ಗಣಿಕೆ ಆಗಿದೆ ರೀ ಟೋಟಲ್?
ಇದು ಇಪ್ಪತ್ತೆಂಟು ಗಣಿಕೆ ಐತ್ರಲ್ಲ ಸರ್.
ಇಪ್ಪತ್ತೆಂಟು ಗಣಿಕೆ ಆಗಿದೆ. ಸೊ ಡಿಯರ್ ಫ್ರೆಂಡ್ಸ್ ನೋಡ್ಬೋದು. ಸೊ ಹೋದ ವರ್ಷ ಸರ್, ಲಾಸ್ಟ್ ಇಯರ್, ಸೊ ಎಷ್ಟು ಟನ್ ಆಗಿತ್ತು ರೀ ಇದು ಪ್ಲಾಟ್ದೊಳಗ?
ಇದು ಮೂವತ್ತೆಂಟು ಆಗೈತೆ ರೀ ಅಷ್ಟು.
ಮೂವತ್ತೆಂಟು ಮೂವತ್ತೆಂಟು ಟನ್ ಆಗಿತ್ತು, ರೈಟ್. ಇವಾಗ ನೋಡ್ಬೋದು ಗಣಕಿ ಅನ್ನಿಸ್ತೀವಿ ನಾವ, ಎಲ್ಲಾರು ನೋಡ್ಬೋದು ಎಷ್ಟು ಗಣಕಿ ಆಗಿದಾವೆ, ರೈಟ್. ಸೈಜ್ ಕೂಡ ನೋಡ್ಬೋದು ಎಲ್ಲಾರು. ಸೊ ಸ್ವಲ್ಪ ಗಣಕಿ ಅನ್ನಿಸ್ರಿ ಸ್ವಲ್ಪ ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ. ಹ್ಮ್ ಸೊ ನೋಡ್ಬೋದು ನಮ್ಮ ಶ್ರೀಶೇಶ್ವರ ಗಣಕಿ ಅನ್ನಿಸ್ತಾರ. ಶ್ರೀಶೇಶ್ವರ ಸರ್, ಸ್ವಲ್ಪ ಗಣಕಿ ಅನ್ನಿಸ್ರಿ, ಎಷ್ಟು ಅದಾವ ನೋಡಿ ಸರ್. ಮೊದಲು ಎಷ್ಟು ಕುಮಾರ್ ಸರ್, ಎಷ್ಟು ಬರ್ತಿದ್ದು ಮೊದಲು ಗಣಕಿ?
ಮೊದಲು ಇಪ್ಪತ್ತೆರಡು ಅಷ್ಟು, ಇಪ್ಪತ್ತೈದು ಇಪ್ಪತ್ತು ಲಾಸ್ಟ್ ನೀರು ಆಚೆ ಕಡೆ ಸೈಡ್ ಇಪ್ಪತ್ತೆರಡು ಗಣಿಕೆ.
ಇಪ್ಪತ್ತು ಇಪ್ಪತ್ತೆರಡು. ಹಾ, ಇಪ್ಪತ್ತು ಒಂದು ವರ್ಷದು, ಇದು ಹತ್ತು ತಿಂಗಳದ ಬರೀ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಸ್ಟಾರ್ಟ್ ಆಯ್ತು.
ಸೊ ಇಪ್ಪತ್ತೆಂಟು ಗಣಕಿ ಫ್ರೆಂಡ್ಸ್, ಇಪ್ಪತ್ತೆಂಟು ಗಂಟೆ ಗಣಕಿದಿಂದ ಮೂವತ್ತು ಗಣಕಿ ಆಗಿದಾವೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಬರ್ರಿ ಸ್ವಲ್ಪ. ಸೊ ಇದು ನೋಡ್ರಿ, ಇಲ್ಲಿ ಕಟ್ ಮಾಡಿದ್ದ ಕಬ್ಬು ನೋಡ್ರಿ, ಸೈಜ್ ಕೂಡ ತೋರಿಸ್ತೀನಿ, ಲೆಂತ್ ಕೂಡ ತೋರಿಸ್ತೀನಿ, ಬಸ್ ನೋಡ್ಬೋದು, ರೈಟ್. ಸೈಜ್ ಲೆಂತ್ ಇಲ್ಲಿ ನೋಡ್ರಿ, ಒಂದ್ ಕಬ್ಬ ತಗೋತೀನಿ ಈ ತರಾಗ. ಸೊ ನೀವು ನೋಡ್ಬೋದು, ಇಲ್ಲಿ ನನ್ ಕೈಯಾಗ ಕಬ್ಬ ಅದ ಸರ್, ನೀವು ಕೂಡ ತಗೋರಿ, ಇಲ್ಲಿ ಕಬ್ಬ ಅದಾವ ಕಟ್ ಮಾಡಿದ್ದ, ರೈಟ್.
ಸೊ ನೋಡ್ಬೋದು ಫ್ರೆಂಡ್ಸ್, ರೈಟ್? ಇದು ನೋಡಿರ ಅಂದ್ರೆ ಸೈಜ್ ನೋಡ್ರಿ ಹೆಂಗದ, ಸೈಜ್ ಪವರ್ಫುಲ್ ಸೈಜ್ ಅದ, ರೈಟ್? ಇದು ನೋಡ್ರಿ, ನಮ್ಮ ಮಾದೇವ್ ವಾಗ್ಮೋಡೆ ಸರ್ ತಗೊಂಡಾರ ನೋಡ್ರಿ, ಸೈಜ್ ಹೆಂಗದ, ರೈಟ್?
ಸೈಜ್ ದಮ್ ಐತ್ರಿ ಪೂರ ರೀ.
ಸೈಜ್ ನೋಡ್ರಿ, ದಮ್ ಅದ. ಮಾದೇವ್ ವಾಗ್ಮೋಡೆ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾಂ, ಏನ್ ದಮ್ ಐತ್ರಿ, ಗೇನ್ ಗಟ್ಲೆ ಗಣಿ ಗಣಿಕೆ ಉದ್ದ ಹಿಗ್ಯಾವ್ರಿ.
ನೋಡ್ರಿ ವಾಗ್ಮೋಡೆ ಸರ್ ಸ್ವಲ್ಪ ತೋರ್ಸ್ರಿ.
ಹೌದ್ ಹೌದ್ರಿ, ಒಂದ್ ಗೇನ್ ಮ್ಯಾಲ ಐತ್ರಿ ಸರ್ ಈಗ.
ಒಂದ್ ಗೇನಕ್ಕಿನ್ನ ಜಾಸ್ತಿ ಅದ ನೋಡ್ರಿ ಇದು. ಸರ್ ಗಣಕಿ ನೋಡ್ರಿ, ಇದು ಕೈ ಹಿಡ್ರಿ, ಗೇನ್ ಮ್ಯಾಲ ಅದ್ರಿ, ರೈಟ್?
ಹೌದ್ ಹೌದ್ರಿ, ಅದ ಗೇನ್ ಮ್ಯಾ ಗೇನ್ ಮ್ಯಾಲ ಹೋಗ್ಯಾವ್ರಿ ಇವು. ಹಾ ರೀ,
ಇಲ್ಲಿ ಕಟ್ ಮಾಡಿ ಇಟ್ಟಿದಂತ ಕಬ್ ನೋಡ್ರಿ ಇದು. ಇದು ನೋಡ್ರಿ, ಇದು ನೋಡ್ರಿ, ಸೈಜ್ ನೋಡ್ರಿ, ಯಾವ ನಮೂನೆ ಸೈಜ್ ಬಂದ ನೋಡ್ರಿ, ರೈಟ್?
ಸೈಜ್ ಎಲ್ಲ ದಮ್ ಆಗ್ಯಾವ ಬಿಡ್ರಿ ಇವು.
ಸೈಜ್ ಕೂಡ ಅದ, ರೈತರಿಗೇ ಬೇಕಾಗಿದೆ. ರೈತರಿಗೆ ಒಂದ್ ಸೈಜ್ ಬೇಕು, ಕಬ್ಬಿನ ಸೈಜ್. ಅದ್ರ ಜೊತೆ ಜೊತೆ ಗಣಕಿ ಏನಾಗ್ಬೇಕು, ಉದ್ದ ಆಗ್ಬೇಕು. ನೋಡ್ರಿ ಇದು ಸೈಜ್ ನೋಡ್ರಿ, ಒಂದೊಂದು ಗೇಣಕಿನ್ನ ಜಾಸ್ತಿ ಅದ. ಸೊ ಎಲ್ಲಾ ರೈತರಿಗೆ ಹೇಗೆ ಇಷ್ಟ ಪಡ್ತೀನಿ ಏನಪ್ಪಾ ಅಂದ್ರೆ, ಸೊ ನಮ್ಮ Viva Kisan growth king developer hundred percent ಸಾವಯವ ನಮ್ಮ ಪ್ರಾಡಕ್ಟ್ ನೀವು ಬಳಸಿದ್ರ ಅಂದ್ರೆ ನಿಮ್ಮ ಖರ್ಚನ್ನ ಕಮ್ಮಿ ಮಾಡಬಹುದು, ಇಳುವರಿನ ಹೆಚ್ಚಿಗೆ ಮಾಡಬಹುದು. ಇವಾಗ ಕಬ್ಬು ಕಟಾವ್ ಆಗ್ತಾ ಇದೆ. ಸೊ ನೋಡೋಣ ಫ್ರೆಂಡ್ಸ್, ಹೋದ ವರ್ಷ ಎಷ್ಟು ಇಪ್ಪತ್ತೆಂಟು ಟನ್, ಮೂವತ್ತೆಂಟು ಸರ್, ಮೂವತ್ತೆಂಟು ಟನ್ ಈ ಪ್ಲಾಟ್ ಅಲ್ಲಿ ಅವರೇಜ್ ಬಂದಿದೆ.
ಮೂವತ್ತೆಂಟು.
ಸೊ ಈ ವರ್ಷ ಆಲ್ಮೋಸ್ಟ್ ನಮ್ ಟಾರ್ಗೆಟ್ ಅದ ಅರವತ್ ಎಪ್ಪತ್ತು ಟನ್, ರೈಟ್? ಸೊ ನೆಕ್ಸ್ಟ್ ನಾವು ಸ್ಲಿಪ್ ಜೊತೆ ಕೂಡ ನಾವು ವಿಡಿಯೋ ನಿಮ್ಗೆ ಶೇರ್ ಮಾಡ್ತೀವಿ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಇದಕ್ಕೆ ರಾಸಾಯನಿಕ ಏನು ಹಾಕಿದ್ರಾ?
ರಾಸಾಯನಿಕ ಏನೂ ಇಲ್ಲ ರೀ ಅದು, ಏನೂ ಹಾಕಿಲ್ಲ.
ರಾಸಾಯನಿಕ ಏನು ಹಾಕಿಲ್ಲ?
ಇನ್ನೂ ಒಗ್ಯಾವ್ರ ಇದ್ದೀರಿ ಅನ್ಕ ನಿಮ್ಮದು ಮೇಟ್ ಆತ್ರ ಸ್ಟಾರ್ಟ್ ಆತ್ರಿ, ಇದ ಮಾಡ್ಲತ್ರಿ.
ಓಕೆ. ಸೊ ಏನ್ ಖುಷಿ ಆಗ್ತಾ ಇದೆ ಸರ್ ಇದು ಯೂಸ್ ಮಾಡಿದ್ಮೇಲೆ?
ಹಾಂ, ಇದು ಯೂಸ್ ಮಾಡಿ ಇದಕ್ಕೆ ಇನ್ನೂ ಒಂದು ಡೋಸ್ ಕೊಟ್ಟಿದ್ದೇವೆ ಅಂದ್ರೆ ರೀ ಮೂವತ್ತೈದು ಗಣಿಕೆ ಯಾಕೆ ಆಗಬಾರ್ದು ಅನ್ನೋದು ನಮ್ದು ಹನ್ನೆರಡು ತಿಂಗಳ
ಏನ್ ಖುಷಿ ಆಗ್ತದೆ?
ಹಾ ಹಾ ಹಾ
ಕ್ಯಾಲ್ಕುಲೇಷನ್ ಐತೆ.
ಇದು ಎಷ್ಟು ತಿಂಗಳ ಕಟಾವಾಯ್ತು ಸರ್?
ಈಗ ಹತ್ತು ತಿಂಗಳು ಆರು ದಿವಸ ಆತ್ರಿ
ಕರೆಕ್ಟ್ ಹತ್ತು ತಿಂಗಳ ಆರು ದಿವಸ ಆಯ್ತು ಫ್ರೆಂಡ್ಸ್, ರೈಟ್? ಸೊ ಮೂವತ್ತು ಗಣಕಿ ಕಬ್ಬು ಬಂದದ. ಸೊ ಇದೇ ರೀತಿಯಿಂದ ಪ್ರತಿಯೊಬ್ಬ ರೈತರು ನಮ್ಮ ವಿವಾ ಕಿಸಾನ್ ಪ್ರಾಡಕ್ಟ್ ಅನ್ನ ಎಲ್ಲರೂ ಬಳಸಿ, ರೈಟ್? ನಿಮ್ಮ ಖರ್ಚನ್ನ ಕಡಿಮೆ ಮಾಡ್ಕೋರಿ. ರಾಸಾಯನಿಕಕ್ಕಿನ್ನ ಫಿಫ್ಟಿ ಪರ್ಸೆಂಟ್ ಖರ್ಚು ಕಮ್ಮಿ ಆಗತ್ತೆ ಫ್ರೆಂಡ್ಸ್. ಇಳುವರಿ ಮಿನಿಮಮ್ ಹತ್ತು ಇಪ್ಪತ್ತು ಟನ್ ಇಳುವರಿ ಜಾಸ್ತಿ ಬರುತ್ತೆ. ಇದು ಲೈವ್ ಎಕ್ಸಾಂಪಲ್ ನಮ್ ಕುಮಾರ್ ಸರ್ ಅದಾರ ನಮ್ ಜೊತೆ. ಈಗ ಕೇಳೋಣ, ಇವರ ಸರ್ ಮೂಳೆದಿಂದ ಬಂದಿದಾರ. ಸರ್ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ? ಎಲ್ಲ ನೋಡಿದ್ರ ನೀವ?
ಹಾ ನೋಡಿದ್ವಿ ಸರ.
ನಿಮ್ ಹೆಸರು ಹೇಳ್ರಿ, ಪರಿಚಯ ಹೇಳ್ರಿ.
ನಾವು ಮಹಾದೇವ್ ಬಸಪ್ಪ ವಾಗ್ಮಡಿ ಅಂತ ಹೇಳಿ ಮೂಳೆ ರೀ, ಹತ್ತನೇ ತಾಲೂಕು, ಕಾಗವಾಡ ತಾಲೂಕು ರೀ. ಆ, ನಾವು ಇದನ್ನ ನೋಡಿಕರಂದ ಯೂಟ್ಯೂಬ್ ಮುಖಾಂತರ ಸರ್ನ ಕರೆಸಿಕರಂದ ಔಷಧ ತೊಗೊಂದಿವ್ರಿ ಸರ. ಯೂಟ್ಯೂಬ್ದಾಗ ನೋಡೋಣ ಬೆಳಿ ಚಲೋ ಕಾಣಿಸೋಣ ರೀ, ತೊಗೊಂಡಿವು. ನಾವು ಜೂನ್ ಲಾಗನ್ ಮಾಡಿದ್ವಿ ರೀ. ಜೂನ್ ಲಾಗನ್ ಮಾಡೋದ್ರಿಂದ ನಮ್ಮದು ಕಬ್ಬು ಐತ್ರಿ, ಮತ್ತೊಬ್ರದ್ದು ಕಬ್ಬು ಐತ್ರಿ. ಅವ್ರ ರಾಸಾಯನಿಕ ಬಳಸಿ ಇದನ್ನ ಮಾಡ್ಯಾರ್ರಿ. ಹತ್ತು ಹನ್ನೆರಡು ಗಣಿಕೆ ಐತ್ರಿ ಅವ್ರದ. ನಮ್ಮದ ಏನೈತ್ರಿ ಹದಿನಾರು ಹದಿನೇಳು ಗಣಿಕೆ ಐತ್ರಿ ನಮ್ಮದು ಈಗ ಸದ್ಯ ರೀ.
ಸದ್ಯ ರೀ.
ಹಾ ರೀ, ಇವಾಗ ಮಾಡುದು ಇವಾಗ ಕಿಸಾನ ಕಿಂಗ ಗ್ರೋತ ಇವ ಬಳಸಿದ್ರು. ನಾವ ನಾವೇನ್ ರಾಸಾಯನಿಕ ಯೂಸ್ ಮಾಡಿಲ್ರಿ.
ಓಕೆ, ಸೊ ಇವಾಗ ಇದು ಪ್ಲಾಟ್ ಅಲ್ಲಿ ನೀವು ಬಂದಿದಿರಿ ಕಬ್ಬು ನೋಡಾಕ.
ಹಾ, ಕಬ್ಬು ಕೈಲಾದ್ರ ನೋಡ್ಬೇಕಂತ ಬಂದಿವ್ರಿ ನಾವು, ಎಷ್ಟು
ಸರ್. ಇಷ್ಟು ದಿಪ್ಪ
ಹಾ
ಗಣಿಕೆ ಐತಿ ಹೇಳಿ.
ಇಷ್ಟು ದಿಪ್ಪ ಕಬ್ಬು ಎಲ್ಲಿ ಬೀಳಂಗಿಲ್ಲ.
ಹಾ ಸರ್, ಇದು ನೋಡಿ ಏನ್ ಅನ್ಸ್ತದ್ರಿ ಕಬ್ಬು
ಹ್ಞೂ
ಆ, ಈ ಸೈಜ್ ಉದ್ದ ಗಣಿಕಿ ದಮ್ಮ ಇದನ್ನ ಇರೋದ್ರಿಂದ ನೋಡೋಣ ರೀ, ರಾಸಾಯನಿಕ ಗೊಬ್ಬರ ಯೂಸ ಮಾಡಬಾರ್ದಂತ ನಮಗ ಅನಿಸ್ತೈತ್ರಿ ಒಟ್ಟ ರೀ.
ಸೈಜ್ ಲೆಂತ್? ಹಾ
ನಾವು ಈಗ ಎಲ್ಲ ಸಾವಯವ ಇದ್ರೊಳಗ ಯೂಸ್ ಮಾಡ್ಬೇಕ್ರಿ. ಎಲ್ಲ ರೈತರು ಇದು ಸಾವಯವ ಒಳಗ ರಿಸಲ್ಟು ಇದನ್ನ ಖರ್ಚು ಕಮ್ಮಿ ರೀ, ಇನ್ ಇನ್ಕಮ್ ಹೆಚ್ಚು ರೀ ಇದು.
ಓಕೆ.
ಆ, ಇದು ಮೂವತ್ತೆಂಟು ನಲ್ವತ್ತು ಟನ್ ಒಳಗ ಬಂದೈತ್ರಿ ಖಾಯಂ ರೀ.
ಹಾ
ಖರೆ ಈ ವರ್ಷ ಏನೈತ್ರಿ, ಒಂದ್ ಎಪ್ಪತ್ತರಿಂದ ಎಂಬತ್ತು ಟನ್ ಕಬ್ಬ ಡಬಲ್ ಇಳುವರಿ ಆಗೈತ್ರಿ ಇದು.
ಸರ್, ನಿಮ್ಮ ಏರಿಯಾದೊಳಗೆ ಎಷ್ಟು ಟನ್ ಬರ್ತದ್ರಿ ಕಬ್ಬ?
ನಮ್ಮ ಏರಿಯಾದಾಗೂ ಒಂದು ನಲ್ವತ್ತು ಟನ್ ಐವತ್ತು ಟನ್ ಬೆಳೆಸ್ತಾರೆ ಬಿಡ್ರಿ.
ನಲ್ವತ್ತು. ಇಲ್ಲಿ ಕೂಡ ಎಷ್ಟು ಬರ್ತದೆ ಸರ್ ಈ ಏರಿಯಾದೊಳಗ?
ಈ ಏರಿಯಾದಾಗ ಎಲ್ಲಿ ಬೇಕಾದ್ರೆ ನೋಡ್ರಿ, ನಲ್ವತ್ತ ಮೂವತ್ತರ ಒಳಗೆ ಇರುತ್ತೆ.
ಹಾ ಹಾ
ಮೂವತ್ ನಲ್ವತ್ತು ಅದ ರೀ, ರೈಟ್. ಸೊ ಇದ ಇನ್ನೊಬ್ಬ ವ್ಯಕ್ತಿ ಕೇಳೋಣ. ಸರ್, ನಿಮ್ ಯಾವ ಊರು ಸರ್?
ಅತಿನ್ ಇಲ್ಲೇ ಅಭ್ಯಾಳ ಅಂತ ಹೇಳಿ.
ಅಬ್ಯಾಳ. ಈಗ ನೀವು ಕಬ್ಬು ಕಟಾವು ಮಾಡತ್ತೀರಿ, ನೋಡಾಕ್ ಬಂದಿರಿ, ಏನ್ ಅನ್ಸಿಕೆ ಇದೆ ಸರ್ ನಿಮ್ದು?
ಹೌದು ಸರ್. ಸೈಜ್ ಜಾಸ್ತಿ ಬಂದವ್ರಿ.
ಹಾ
ಮತ್ತ ಎರಡೆರಡು ತುಕಡಿ ಮಾಡ್ರಿ ನಾವು ಸುದ್ದ ಖಾನಾತವ್ರ ಕಬ್ಬು.
ಹಾ ಇದು ಎರಡು ತುಕಡಿ ಮಾಡಿದಾರ
ಹ್ಮ್ ಹಾ ಎರಡೆರಡು ತುಕಡಿ ಆಗ್ಯಾವ್ರಿ.
ಹಾ ರೀ.
ಕಬ್ಬು. ಓಕೆ, ರೈಟ್. ಏನ್ ಹೇಳಕ್ ಇಷ್ಟಪಡ್ತೀರಿ ಎಲ್ಲಾ ರೈತರಿಗೂ?
ಎಲ್ಲರೂ ಯುವ ಮಾಡಿ ಪ್ರಾಡಕ್ಟ್ನ ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದಲ್ಲ? ಸೊ ಎಲ್ಲರೂ ಹೇಳಕ್ ಇಷ್ಟಪಡ್ತೀನಿ ಏನಪ್ಪಾ ಅಂದ್ರೆ, ಇವತ್ತ ಕಬ್ಬಿನ ಸೀಸನ್ ಚಾಲೂ ಅದ. ಯಾರಿಗ ರೈತರಿಗೆ ಬೇಕಂದ್ರೆ ನೀವು ನಮ್ಮ Viva Kisan growth king developer Viva mart product ಅನ್ನ ಬಳಸ್ರಿ, ಖರ್ಚು ಕಡಿಮೆ ಮಾಡ್ರಿ, ಉತ್ಪನ್ನ ಹೆಚ್ಚಿಗೆ ಮಾಡ್ರಿ. ಜೈ ಹಿಂದ್, ಜೈ ಯುವಾ ಮಾರ್ಟ್.
ಜೈ ಯುವ ಮಾರ್ಟ್.
लावून कपाळी माती, घे झेप क्षितिजा पाठी.